Hi dear family, welcome to Aishwarya channel. ಇವತ್ತಿನ ವಿಡಿಯೋದಲ್ಲಿ ನಾನು ಖಾರ ಸೇವ್ನ ಮನೆಯಲ್ಲಿ ಹೇಗೆ ಮಾಡ್ಕೊಳ್ಳೋದು ಅಂತ ಹೇಳ್ಕೊಡ್ತೀನಿ. ವಿಡಿಯೋನೆಲ್ಲೂ ಸ್ಕಿಪ್ ಮಾಡಿದಂತೆ ಕೊನೆ ತನಕ ನೋಡಿ. ಮೊದಲಿಗೆ ನಾನಿಲ್ಲಿ ಅರ್ಧ ಕೆ ಜಿಯಷ್ಟು ಅಂದರೆ ಒಂದು ಬೌಲಷ್ಟು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ, 2 ಸ್ಪೂನಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು ತೊಗೊಂಡಿದ್ದೀನಿ, ಕಾಲು ಸ್ಪೂನಷ್ಟು ಅಜ್ವೈನ್, ಹಾಗೆಯೇ ಒಂದು ಕಾಲು ಸ್ಪೂನಷ್ಟು ಕೇಸರಿನ ತೊಗೊಂಡಿದ್ದೀನಿ. ನೀವು ಫುಡ್ ಕಲರ್ ಹಾಕೋರಿದ್ರೆ ಹಾಕ್ಬೋದು, ನಾನು ಹಾಕೋದಿಲ್ಲ, ಹಾಗಾಗಿ ಕೇಸರಿ ತೊಗೊಂಡಿದ್ದೀನಿ. ಸೊ ಫಸ್ಟಿಗೆ ಒಂದು ಪಾತ್ರೆಗೆ ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು, ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸಿ, ಬಿಸಿ ಮಾಡಿರುವಂಥ ಎಣ್ಣೆ ಸೇರಿಸಿ, ಅಜ್ವೈನ್, ಕೇಸರಿ ಹಾಗೆ ನೀರು ಸೇರಿಸಿ ರುಬ್ಬಿರುವಂಥ ಮಿಶ್ರಣ ಸೇರಿಸ್ಕೊಂಡು ಕ್ಲೀನಾಗಿ ಇದನ್ನು ನಾದ್ಕೊಳ್ಬೇಕು ಕೈಯಲ್ಲಿ. ಸೊ ನೀಟಾಗಿ ನಾದ್ಕೊಂಡು ಸಾಫ್ಟ್ ಆದಮೇಲಿಂದ ಒಂದು 5 ನಿಮಿಷಗಳ ಕಾಲ ಇದನ್ನು ಸಪ್ರೇಟ್ ತೆಗೆದಿಟ್ಟು ಸ್ವಲ್ಪ ನೆಂದ ಮೇಲಿಂದ ಚಕ್ಲಿ ಒಳ್ಳಿಗೆ ಎಣ್ಣೆನ ಸೇರಿಸಿ ಸ್ವಲ್ಪ ಸ್ವಲ್ಪನೇ ಹಿಟ್ಟನ್ನ ಕೈಯಲ್ಲಿ ಚಕ್ಲಿ ಹೇಗೆ ತಯಾರಿಸ್ಕೊಂಡು ಹಾಕ್ಕೊಳ್ತೀವೋ ಆ ರೀತಿ ಸೇರಿಸ್ಬಿಟ್ಟು ಕ್ಲೀನಾಗಿ ಇದನ್ನು ಲಾಕ್ ಮಾಡ್ಕೊಳ್ಳಿ. ಎಣ್ಣೆ ಕಾದಿದೆಯಾ ಅಂತ ಒಂದು ಸತಿ ಫಸ್ಟು ಖಾರನ ಚೆಕ್ ಮಾಡಿಕೊಂಡು, ಶಾವಿಗೆ ಹೊತ್ತಕ್ಕೆ ಒಂದು ಪ್ಲೇಟ್ ಕೊಟ್ಟಿರ್ತಾರಲ್ಲ ಚಕ್ಲಿ ಒಳಗೆ ಕೊಟ್ಟಾಗ, ಆ ಪ್ಲೇಟ್ನ ಸೇರಿಸ್ಕೊಂಡು ಅದರ ಸಹಾಯದಿಂದ ನೀವು ಈ ರೀತಿ ಸೇವ್ ಖಾರನ ತಯಾರಿಸ್ಕೊಳ್ಬೋದು. 2 ನಿಮಿಷ ಬೇಯಿಸ್ಕೊಂಡಾದ್ಮೇಲಿಂದ ಇದನ್ನು ಫ್ಲಿಪ್ ಮಾಡ್ಕೊಳ್ಳಿ. ಫ್ಲಿಪ್ ಮಾಡ್ಕೊಂಡು ಮತ್ತೆ ಒಂದು 2 ನಿಮಿಷ ಬೇಯಿಸ್ಕೊಂಡ್ಮೇಲಿಂದ ಇದನ್ನು ಸಪ್ರೇಟ್ ತೆಗೆದಿಟ್ಕೊಳ್ಳಿ. ಈ ರೀತಿ ನಾನು 6 ಬ್ಯಾಚ್ನ ತಯಾರಿಸ್ಕೊಂಡಿದ್ದೀನಿ ಮಾಡಿಕೊಂಡು. ಇವಾಗ ಸ್ಕಿಮ್ಮರ್ನಲ್ಲಿ ಅಂದರೆ ಬಜ್ಜಿ ಕರಿತೀವಲ್ಲ, ಅದರಲ್ಲಿ ವಾಶ್ ಮಾಡಿ ಒಣಗಿಸಿರುವಂಥ ಕರ್ಬೇವಿನ ಎಲೆನ ಹಾಕಿ ಒಂದು 2 ನಿಮಿಷಗಳ ಕಾಲ ಫ್ರೈ ಮಾಡಿಬಿಟ್ಟು ಸಪ್ರೇಟಾಗಿ ತೆಗೆದಿಟ್ಕೊಂಡಿದ್ದೀನಿ. ನಾನು ಇದಕ್ಕೆ ಕಡಲೆ ಬೀಜ, ಕಡಲೆ ಹಾಗೆಯೇ ಬೆಳ್ಳುಳ್ಳಿ ಏನೂ ಸೇರಿಸಿಲ್ಲ. ನೀವು ಅದಕ್ಕೆ ಬೇಕಂದರೆ ಸೇರಿಸ್ಕೊಳ್ಬೋದು. ನನಗೆ ನಮ್ಮ ಮನೆಯಲ್ಲೆಲ್ಲ ಪ್ಲೇನ್ ಸೇವ್ ಇಷ್ಟಪಡ್ತಾರೆ, ಜೊತೆ ಕರ್ಬೇವಿನ ಸೊಪ್ಪಿದ್ರೆ ತುಂಬ ರುಚಿಯಾಗಿರುತ್ತೆ ಅಂತ ನಾನು ಈ ರೀತಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಬೂಂದಿ ಖಾರ, ಸ್ವಲ್ಪ ಕಡಲೆ ಬೀಜ, ಸ್ವಲ್ಪ ಕಡಲೆ ಮತ್ತು ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ ಇಷ್ಟನ್ನು ಹಾಕಿದ್ರೆ ತುಂಬಾ ರುಚಿಯಾಗಿ ಬರುತ್ತೆ. ನಾನು ಹೇಳಿದ ಬೂಂದಿ ಖಾರ, ಕಡಲೆ ಬೀಜ, ಕಡಲೆ ಹಾಗೆಯೇ ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ ಎಲ್ಲ ಹೇಗೆ ಸೇರಿಸ್ಬೇಕು ಅಂತ ನೋಡೋಂಗಿದ್ರೆ ಮೇಲೊಂದು ಐ ಬಟನಲ್ಲಿ ನಿಮಗೆ ವಿಡಿಯೋ ಬರ್ತಾ ಇದೆ. ಆ ವಿಡಿಯೋನ ನೀವು ನೋಡಿದ್ರೆ ಬೂಂದಿ ಖಾರದ ರೆಸಿಪಿ ಕೂಡ ನಾನು ಶೇರ್ ಮಾಡಿದ್ದೀನಿ ಆಲ್ರೆಡಿ. ಈ ರೀತಿ ಮನೆಯಲ್ಲೇ ಸ್ನ್ಯಾಕ್ಸ್ ಮಾಡ್ಕೊಳ್ಳೋದ್ರಿಂದ ನಮಗೆ ಆಯಿತು, ಹಾಗೆಯೇ ಮಕ್ಕಳಿಗೆ ಆಯಿತು, ಹೊರಗಡೆಯಿಂದ ಆಚೆಯಿಂದ ಒಂದು ಜಂಕ್ ತಂದು ತಿನ್ನಬೇಕು ಅನ್ನೋ ಭಾವನೆಯೇ ಬರೋದಿಲ್ಲ. ಟೇಸ್ಟಿಯಾಗಿ ಸಿಂಪಲ್ ಸ್ನ್ಯಾಕ್ ಮನೆಯಲ್ಲೇ ತಯಾರಾಗಿಬಿಡುತ್ತೆ. ಒಂದು ಅರ್ಧ ಗಂಟೆ ನಿಮ್ಮ ಹತ್ರ ಟೈಮ್ ಇದ್ದರೆ ಸಾಕಾಗುತ್ತೆ. ನಾನು ಇದಕ್ಕೆ ಫುಡ್ ಕಲರ್ ಕೂಡ ಆ್ಯಡ್ ಮಾಡಿಲ್ಲ, ತುಂಬಾ ಹೆಲ್ದಿ ವೇನಲ್ಲಿ ತಯಾರಿಸಿದ್ದೀನಿ. ಈ ರೆಸಿಪಿನ ನೀವು ಕೂಡ ಮನೆಯಲ್ಲಿ ಒಂದ್ಸಲ ಟ್ರೈ ಮಾಡಿ ಟೇಸ್ಟ್ ಹೇಗಿತ್ತಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಮತ್ತಷ್ಟು ಹೆಲ್ದಿ ಆ್ಯಂಡ್ ಟೇಸ್ಟ್ ರೆಸಿಪೀಸ್ಗೋಸ್ಕರ ಐಶ್ವರ್ಯ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನ್ನ ಕ್ಲಿಕ್ ಮಾಡಿ. Thank you so much for watching Aishwarya channel. ಎಲ್ರಿಗೂ ಒಳ್ಳೆಯದಾಗಲಿ.